ಜಿಲ್ಲಾ ಪೊಲೀಸರು ನಮಗೆ ರಕ್ಷಣೆಯನ್ನ ನೀಡಬೇಕು ಎಂದು ಮಂಜುನಾಥ್ ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮದ ಎದುರು ಮಾತನಾಡಿದ ಅವರು, ನನ್ನ ಹೆಂಡತಿ ಅಶ್ವಿನಿ ಕುಟುಂಬಸ್ಥರಿಂದ ಜೀವ ಬೆದರಿಕೆ ಇದೆ. ಈಗಾಗಲೇ ನಾವು ಇಬ್ಬರು ಮದುವೆಯಾಗಿದ್ದೇವೆ. ಆದರೆ ಕುಟುಂಬಸ್ಥರು ಕಿರುಕುಳವನ್ನ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಅದಕ್ಕಾಗಿ ಜಿಲ್ಲಾ ಪೊಲೀಸರು ನಮಗೆ ರಕ್ಷಣೆಯನ್ನ ನೀಡಬೇಕು.
ನನ್ನ ಹೆಸರು ಮಂಜುನಾಥ್ ದರ್ಗಾ ಅಂತ.
ಇಲ್ಲದೆ ಹೋದ್ರೆ ನಾವು ಏನಾದರೂ ಮಾಡಿಕೊಳ್ಳುತ್ತೇವೆ ಎಂದರು.
ತ್ರೀ ಇಯರ್ಸ್ ಆಯಿತು. ನನ್ನ ಹೆಸರು ಮಂಜುನಾಥ್ ದರ್ಗಾ ಅಂತ. ತ್ರೀ ಇಯರ್ಸ್ ಆಯಿತು ಮುದ್ದೇಬಿಹಾಳಲ್ಲಿ ಲವ್ ಮಾಡಿದ್ದೀನಿ ನಾನು. ಸೊ ಇವಾಗ ಮದುವೆ ಮಾಡ್ಕೊಂಡಿದ್ವಿ ದೇವ್ರ ಗುಡಿಯಲ್ಲಿ, ಸ್ವ ಇಚ್ಛೆದಿಂದ ಮಾಡ್ಕೊಂಡಿದ್ವಿ. ಇವಾಗ ಎಸ್ ಪಿ ಸಾಹೇಬ್ರ ಹತ್ರ ಕೇಳೋದು ಇಷ್ಟೇ, ನಮ್ಮಿಬ್ಬರನ್ನ ಮದುವೆ ಮಾಡೋ ಮಾಡಿಕೊಡ್ಬೇಕು ವಿನಂತಿ ಐತೆ. ಸೊ ಅವರು ಕೇಸ್ ಮಾಡಿದ್ದಾರೆ, ಅವರು ಮದರು ಅವರು ಎಲ್ಲ ಟಾರ್ಚರ್ ಮಾಡ್ತಿದ್ದೆ ನನ್ನ ಫ್ಯಾಮ್ಲಿಗೆ ಬಂದು. ಅದರಿಂದ ನಮಗೆ ಮುಕ್ತಿ ಇದು ಕೊಡಿಸ್ಬೇಕಂತ ಇದ್ವಿ. ಸೊ ದಯವಿಟ್ಟು ಎಸ್ ಪಿ ಸಾಹೇಬ್ರಿಗೆ ಕೇಳ್ಕೊತೀನಿ, ನಮ್ಮ ಇಬ್ಬರನ್ನ ಒಂದು ಮಾಡಿ ಕೊಡಬೇಕಂತ ಕೇಳ್ಕೊತೀನಿ ಅಷ್ಟೆ.
ನೀವು ಮದುವೆ ನೀವು ಎಲ್ಲಿ ಆಗಿದ್ದೀರಿ?
ಮದುವೆ ಸಿದ್ದೇಶ್ವರ ಗುಡಿ ಅಂತ, ಹಾಂ, ದೇವಸ್ಥಾನದಲ್ಲಿ ಆಗಿದ್ವಿ.
ದೇವಸ್ಥಾನದಲ್ಲಿ ಮದುವೆ ಆಗಿದೆ. ಎಷ್ಟು ವರ್ಷ ಎಷ್ಟು ವರ್ಷದಿಂದ ಅವ್ರಿಗೆ ಲವ್ ಮಾಡ್ತಿದ್ದೀರಿ ನೀವು?
ತ್ರೀ ಇಯರ್ಸ್ ಆಯ್ತು ಲವ್ ಮಾಡ್ತಿದ್ದೀನಿ.
ಲವ್ ಮಾಡ್ತಿದ್ದೀರಿ.
ಹೌದು.
ಈಗ ನಿಮ್ಮ ಮನೆಯಲ್ಲಿ ಏನಂತಾರೆ?
ನಮ್ಮ ಮನೆಯಲ್ಲಿ ಒಪ್ಕೊಂಡು ಬಿಟ್ಟಿದ್ದಾರೆ. ಯಾಕಂದರೆ ಇವಾಗ ಹುಡುಗಿ ಬಂದುಬಿಟ್ಟೈತೆ, ತಾಳಿನೂ ಕಟ್ಟಿದೆ, ಇವಾಗ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹಾಂ, ಈಗ ನಿಮ್ಮ ಟಾರ್ಚರ್ ಇರೋದು ಅವ್ರ ಮನೆಯವ್ರ ಕಡೆಯಿಂದ.
ಹೌದು.
ಹಾಂ, ಈಗ ಏನಂತಾರೆ? ಯಾವ್ದು ಯಾವ ಯಾವ ಎದ್ರ ಸಂಬಂಧ ಇದು ಮಾಡ್ತಾರೆ?
ಅಂದರೆ ಕಾಸ್ಟ್ ಚೇಂಜ್ ಆದ ಮೇಲೆ ಅವರು ಕೇಸ್ ಕೊಟ್ಬಿಟ್ಟು ಕೇ ಮಿಸ್ಸಿಂಗ್ ಕೇಸ್ ಕೊಟ್ಟಿದ್ದಾರೆ ಮುದ್ದೇಬಿಹಾಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದುಬಿಟ್ಟು ಬಂದುಬಿಟ್ಟು ಬ್ರ ಮನೆಯಲ್ಲಿ ಬಂದುಬಿಟ್ಟು, ನಾನು ಮನೆಯಲ್ಲಿ ಇರಲಿಲ್ಲ, ಅವಳು ಕೂಡ ಇರಲಿಲ್ಲ, ಹೊರಗಡೆ ಇದ್ವಿ ನಾವು.
ಹ್ಞೂ
ಅದಾದಮೇಲೆ ಫೋನ್ ಬೇರೆ ಕಸ್ಕೊಂಡ್ರು ಪೊಲೀಸರು. ಮುದ್ದೇಬಿಹಾಳದಿಂದ ಬಂದು ಕಣ್ಣೂರಲ್ಲಿ ಫೋನ್ ಕ ಫಾದರು ಬ್ರದರು ಫೋನ್ ಕಸ್ಕೊಂಡಿದ್ದಾರೆ.
ಹಾಂ
ಡೈರೆಕ್ಟು ಸವಾಲು ಅಂದರೆ ಹೆದರಿಕೆ ಹಾಕಿಬಿಟ್ಟು ನಮ್ಮ ಅಣ್ಣನಿಗೆ ಎಲ್ಲ ಕೇಳ್ತಾ ಇದ್ದಾರೆ. ಲೊಕೇಶನು ಕೇಳಿದ್ದಾರೆ, ಹೇಳಿದ್ದಾರೆ, ಬಟ್ ನಾವು ಸಿಗಲಿಲ್ಲ.
ಹ್ಞೂ
ಇವಾಗ ಮ್ಯಾಡಮ್ರು ಎಸ್ ಪಿ ಇದರಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಮ್ಯಾಡಮ್ರು ಅಂದ್ಬಿಟ್ರು, ಮದರ್ನ ಫಾದರ್ನ ಪೇರೆಂಟ್ಸ್ನ ವಿತ್ ಪೊಲೀಸನ್ನ ಕಳಿಸ್ತಿದ್ದೀವಿ, ನೀವು ಅವ್ರ ಜೊತೆ ಹೋಗ್ಬೇಕಂತ ಹೇಳಿದ್ದಾರೆ. ಬಟ್ ಇವಳಿಗೆ ಹೋಗ್ಲಕ್ಕ ಇಷ್ಟ ಇಲ್ಲ, ಹೋದರೂ ಅವ್ರ ಫಾದರ್ ಮದರ್ ಹೊಡಿತಾರೆ ಅವಳಿಗೆ.
ಹ್ಞೂ
ಜೀವ ಹೊಡ್ಯೋಕೆ ಏನು ಸರಿ ಅಲ್ಲ, ಯಾಕಂದ್ರೆ ಅವ್ರ ಕಾಲಿಗೆ ಆಲ್ರೆಡಿ ಸುಟ್ಟಿದ್ದಾರೆ ಅವ್ರ ಕಾಲು, ಮದರ್ ಅಂತ ಸುಟ್ಟಿದ್ದಾರೆ ಅವ್ರ ಕಾಲು. ಸೊ ಇಷ್ಟೇ ಹೇಳಕ್ಕೆ ಪಡ್ತೀನಿ.
ನಿನ್ನ ಹೆಸರೇನು?
ಮಂಜುನಾಥ್ ಮಂಜುನಾಥ್ ಸದಾಶಿವ ದರ್ಗಾ
ಪೂರ್ತಿ ಹೆಸರು ಹೇಳು. ಸದಾಶಿವ.
ದರ್ಗಾ,
ಊರು ಯಾವ್ದು?
ಕಣ್ಣೂರು.
ಹ್ಞೂ.
ಎಸ್ ಪಿ ಸರಿಗೆ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವು ತ್ರೀ ಇಯರ್ಸ್ ಲವ್ ಮಾಡಿದ್ದೀವಿ. ನಾವಿಬ್ಬರು ಮಾಡಿದ ತಪ್ಪಿಗೆ ಹುಡುಗನ ತಂದೆ ತಾಯಿಗೆ ನಮ್ಮ ಫ್ಯಾಮಿಲಿ ಕಡೆಯಿಂದ ಟಾರ್ಚರ್ ಬರಬಾರ್ದು. ಸರ್ ಹತ್ರ ನಾವು ಮನವಿ ಮಾಡ್ಕೊಳ್ಳೋದಂದರೆ, ಸ್ವಇಚ್ಛೆಯಿಂದ ನಾವು ಮದ್ವೆ ಮಾಡ್ಕೊಂಡಿವಿ, ಸ್ವಇಚ್ಛೆಯಿಂದ ಮದ್ವೆ ಮಾಡ್ಕೊಂಡಿದ್ವಿ. ಆದ ಕಾರಣಕ್ಕೆ ನಮಗೆ ನೀವೇ ನ್ಯಾಯ, ನಮ್ಮಿಬ್ಬರಿಗೆ ಅಗಲಿಸಿದ್ರೆ ನೀವೇ ಒಂದು ತೊಟ್ಟು ವಿಷ ಕೊಟ್ಟು ನಾವಿಬ್ಬರು ಕೊಟ್ಟರೆ ಸಾಯ್ತೀವಿ ರೀ. ಅದ ಮನವಿ ಮಾಡ್ಕೊತಿದ್ದೇನೆ.
ಅಲ್ಲ, ಈ ಮದ್ವೆ ಮಾಡ್ಕೊಂಡ್ರಿ, ನಿಮ್ಮ ಮನೆಯಲ್ಲಿ ಏನು ಪ್ರಾಬ್ಲಮ್ ಅದ?
ಹಾಂ ಹಾಂ ಪ್ರಾಬ್ಲಮ್ ಆಯ್ತು ಸ್ವಲ್ಪ. ಇಂಟರ್ ಕಾಸ್ಟ್ ಇದ್ರ ಸಂಬಂಧ ಸ್ವಲ್ಪ ಕೇಸ್ ಮಾಡಿದ್ದಾರೆ. ನಮಗೆ ಏನೇ ಇದ್ದರೂ ನ್ಯಾಯ ದೊರಕಿಸ್ಕೊಡ್ಬೇಕು. ನಾವು ಸ್ವಇಚ್ಛೆಯಿಂದ ದೇವಸ್ಥಾನದಲ್ಲಿ ಮದುವೆ ಆಗೀವಿ. ನಮಗೆ ನಮ್ಮ ತಂದೆ ತಾಯಿ ಕಣ್ಣೆದ್ರಿಗೆ ಇನ್ನೊಂದ್ಸಲ ನೀವೇ ನಮ್ಗೆ ಮದುವೆ ಮಾಡಿಸಿ ಒಟ್ಟು ನಮಗೆ ಕಳಿಸ್ಕೊಡ್ಬೇಕು ರೀ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಅಶ್ವಿನಿ ರೀ.
ಪೂರ್ತಿ ಹೆಸರು?
ಅಶ್ವಿನಿ ನಾಡ್ಗೋಡ್ರಿ. ಅದಕ್ಕಾಗಿ ನಾನು ಸರ್ ಹತ್ರ ಮನವಿ ಮಾಡ್ಕೊಂಡಿದ್ದೇನೆಂದರೆ, ನಮಗೆ ಏನೇ ಇದು ಆದರೂ ನಮ್ಗೆ ನ್ಯಾಯ ಬಗೆಹರಿಸಿ ನಮಗೆ ಮದ್ವೆ ಮಾಡಿ ಕಳಿಸ್ಬೇಕು ರೀ. ಊರು ಹುಣ್ಕುಂಟಿ ರೀ, ಮುದ್ದೇಬಿಹಾಳ ತಾಲೂಕು ರೀ.